ಈಗಾಗಲೇ ನೆಲಮಂಗಲ ನಗರಸಭೆ ಬೂದಿ ಮುಚ್ಚಿದ ಕೆಂಡದಂತೆ ಇರುವಂತಹ ಸಮಯ. ಇರುವಂತಹ ಬಾಡಿ ವಿಚಾರದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಮೊರೆ ಹೋಗಿರುವಂತಹ ಸದಸ್ಯರುಗಳು ಒಂದು ಭಾಗ ಆದರೆ, ಅಡ್ಡ ಮತದಾನ ಮಾಡಿದ್ದಾರೆ ಅನ್ನುವಂಥ ಆರೋಪದ ಅಡಿಯಲ್ಲಿ ವಿಪ್ಪನ್ನು ಜಾರಿ ಮಾಡೋದಕ್ಕೆ ಬೇರೆ ಪಕ್ಷಗಳು ಮುಂದಾಗಿರುವಂಥದ್ದು.
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ?
ಆ ಬೆನ್ನಲ್ಲೇ ಇವತ್ತು ನಾಮಿನಿ ಸದಸ್ಯರು ಕೂಡ ಬದಲಾವಣೆ ಆಗಿದ್ದಾರೆ. ನೂತನವಾಗಿ ನಾಮಿನಿ ಸದಸ್ಯರಾಗಿ ಆಯ್ಕೆಯಾದಂತಹ ನರಸಿಂಹಮೂರ್ತಿಯವರಾಗಿರ್ಬೋದು ಅಥವಾ ಡಾಬಾ ರಾಜಣ್ಣ ಅವರಾಗಿರ್ಬೋದು, ಹಾಗೆ ನಮ್ಮ ಲಕ್ಷ್ಮೀನಾರಾಯಣ ಅವರಾಗಿರ್ಬೋದು, ಮತ್ತು ಮುನ್ರಾಜು ಅವರಾಗಿರ್ಬೋದು. ಇವ್ರು ನಾಲ್ಕು ಜನಗಳನ್ನು ಇವತ್ತು ಈ ಒಂದು ಸಂದರ್ಭದಲ್ಲಿ ಅವರ ಸಂತಸ ಹೇಗೆ ವ್ಯಕ್ತಪಡಿಸ್ತಾರೆ, ಏನು ಅನ್ನಿಸ್ತಾ ಇದೆ ಅನ್ನೋದನ್ನ ಮಾತಾಡ್ತಾ ಇನ್ನು ಕೆಲವೊಂದು ವಿಚಾರಗಳನ್ನ ಅವ್ರ ಜೊತೆ ಚರ್ಚೆ ಮಾಡ್ತಾ ಹೋಗೋಣ. ನಮ್ಮ ಜೊತೆ ಮಾತಾಡಲಿಕ್ಕೆ ಇವಾಗ ಡಾಬಾ ರಾಜಣ್ಣ ಅವರಿದ್ದಾರೆ. ಮೊದಲಿಗೆ ಅವ್ರನ್ನ ಮಾತಾಡ್ಸೋಣ. ಯಾಕೆಂತ ಹೇಳಿದ್ರೆ ನಗರಸಭೆಯ ಈ ಹೊತ್ತಿನ ಈ ಒಂದು ವಾತಾವರಣದಲ್ಲಿ ತಾವು ನಾಮಿನಿ ಸದಸ್ಯರಾಗಿದ್ದಾರೆ. ಯಾಕಂದರೆ ವಿಪ್ ವಿಚಾರದಲ್ಲಿ ಈಗ ಏನು ಅಡ್ಡ ಮತದಾನ ಮಾಡಿದ್ದಾರೆ, ಅವ್ರುಗಳ ಪರ ಅಥವಾ ವಿರೋಧ ಯಾವುದೇ ಒಂದು ತೀರ್ಮಾನ ಬರ್ಬೋದು, ಅದು ಇನ್ನೂ ಅಧಿಕೃತವಾಗಿ ಅಲೌನ್ಸ್ ಆಗಿಲ್ಲ.
ಹೌದು.
ಆ ಒಂದು ಮಧ್ಯದಲ್ಲಿ ತಾವೆಲ್ಲ ಇವಾಗ ಇದು ನಾಮ ನಿರ್ದೇಶಕರಾಗಿ ಆಯ್ಕೆ ಆಗಿದ್ದೀರಾ, ಹೇಗೆ ಅನಿಸ್ತಾ ಇದೆ ಸರ್?
ನಾವು ಈ ವಿಚಾರವಾಗಿ ನಮ್ಮನ್ನ ಅಲ್ಲೇ ಒಂದು ವರ್ಷದಿಂದನೂ ನಮಗೆ ನಮ್ಮ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ನಮ್ಮನ್ನು ಗುರುತಿಸಿ ಅಲ್ಲಿ ಈ ಒಂದು ಅವಕಾಶನ ಕಲ್ಪಿಸಿದರು. ಅದಕ್ಕೆ ಕೆಲವು ಸಣ್ಣ ಪುಟ್ಟ ಒಂದು ಅಡೆತಡೆ ಇದ್ದಿದ್ದರಿಂದ ಅದು ಸ್ವಲ್ಪ ನಿಧಾನ ಆಯಿತು. ಅಷ್ಟು ಬಿಟ್ಟರೆ ಯಾವುದೇ ಥರದ್ದಾಗಲಿ, ಈಗ ಅಡ್ಡ ಮತದಾನದಾಗಿರೋದಾಗಲಿ, ಇದಕ್ಕೂ ಅದಕ್ಕೂ ಯಾವುದೇ ಥರದ್ದು ನಾವು ನಾಮಿನಿ ನಿರ್ದೇಶನ ಆಗಿರೋರಿಗೆ ಯಾವುದೇ ಥರದ ಅಡೆತಡೆ ಇಲ್ಲ. ಯಾಕೆಂದರೆ ನಾವೊಂದು ಕರ್ತವ್ಯ ಮಾಡಬೇಕು, ನಮಗೊಂದು ಜವಾಬ್ದಾರಿ ಕೊಡಬೇಕು ಅನ್ನೋ ನಮ್ಮ ಶಾಸಕರು ನಮ್ಗೆ ಜವಾಬ್ದಾರಿ ವಹಿಸ್ಬೇಕು ಅಂದ್ಕೊಂಡಿದ್ದಾಗ ನಾವು ಅದನ್ನು ಯಾವಾಗೂ ನಾವು ಅವ್ರಿಗೆ ಸ್ವಾಗತಿಸ್ತೀವಿ. ಈಗ ಅವರು ಕೊಟ್ಟಿದ್ದ ಜವಾಬ್ದಾರಿನ ಅಷ್ಟೇ ಇದಾಗಿ ಕೆಲಸ ಮಾಡಿ, ಇವಾಗ ಒಂದು ನಮ್ಮ ವಾರ್ಡಿಗೆ ಕುಂದು ಕೊರತೆ ಇರ್ಬೋದು, ಬೀದಿ ದೀಪ ಇರ್ಬೋದು, ರಸ್ತೆ ಇರ್ಬೋದು, ಮತ್ತು ಚರಂಡಿ ಕ್ಲೀನ್ ಮಾಡೋದಿರ್ಬೋದು, ಪ್ರತಿಯೊಂದರಲ್ಲೂ ನಾವು ನಿಂತ್ಕೊಂಡು ಸಹಭಾಗಿತ್ವ ವಹಿಸಿ ಅದನ್ನ ಮಾಡ್ತೀವಿ. ಜನಗಳ ಜೊತೆ ಸೇರಿಕೊಂಡು ಅವ್ರನ್ನೂ ನಮ್ಮ ಜೊತೆಗೆ ತಗೊಂಡು ಕೆಲಸ ಕಾರ್ಯನ ಮಾಡೋದ್ರಲ್ಲಿ ನಮ್ದು ಯಾವುದೇ ಥರದ ಅಭ್ಯಂತರ ಇಲ್ಲ. ಆಮೇಲೆ ನೀವು ಹೇಳೋದ್ರ ಪ್ರಕಾರವಾಗಿ ಹೇಳಿದ್ರೆ, ಈ ನಾವು ಅಡ್ಡ ಮತದಾನದ ವಿಚಾರವಾಗಲಿ ಇನ್ನೊಂದಾಗಲಿ ಅದು ನಮ್ಮ ಗಮನಕ್ಕೂ ಬಂದಿಲ್ಲ, ಇದೇ ಇಲ್ಲ. ನಮ್ಮನ್ನು ನಾಮನಿರ್ದೇಶಕರಾಗಿ ನಮ್ಮ ನಾಲ್ಕು ಜನ ಆಯ್ಕೆ ಮಾಡಿದ್ದಾರೆ. ಅದನ್ನು ಕೊಟ್ಟಿರೋಂಥ ಜವಾಬ್ದಾರಿನ ನಾವು ನಿಭಾಯಿಸಿ ಅದನ್ನು ಯಶಸ್ವಿ ಮಾಡಬೇಕು ಅನ್ನೋ ಉದ್ದೇಶ ಅಷ್ಟು ಬಿಟ್ಟರೆ ನಮ್ಮದು ಬೇರೆ ಈ ಇದು ಉಚ್ಚ ನ್ಯಾಯಾಲಯ ಇರ್ಬೋದು, ಸರ್ವೋಚ್ಚ ನ್ಯಾಯಾಲಯ ಇರ್ಬೋದು, ಅವ್ರು ತಗ ಅವರು ತಗೊಂಥ ನಿರ್ಧಾರಕ್ಕೆ ನಾವೇನು ವಿರೋಧ ಮಾಡೋಕ್ಕೋಗೋದಿಲ್ಲ. ಅಲ್ಲ, ಅವತ್ತಿಗೆ ಏನು ಬರ್ತದೆ ಅದನ್ನು ನಾವು ಪಾಲಿಸ್ತೀವಿ. ಅಲ್ಲಿವರೆಗೂ ನಮ್ಮ ಶಾಸಕರು ನಮಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿನ ಅತ್ಯುತ್ತಮ ರೀತಿಯಲ್ಲಿ ಅದನ್ನು ನಿರ್ವಹಿಸಬೇಕು ಅನ್ನೋ ಒಂದು ಉದ್ದೇಶ ನಮ್ಮಲ್ಲೂ ಇದೆ, ನಮ್ಮ ನಾಲ್ಕು ಜನದಲ್ಲೂ ಇದೆ. ಅದನ್ನು ಆ ರೀತಿ ನಾವು ನಡೆಸ್ಕೊಂಡು ಹೋಗ್ತೀವಿ.
ಸರ್, ಈಗ ಕೆಂಪಲಿಂಗನಹಳ್ಳಿ ಒಂದು ಗ್ರಾಮದಲ್ಲಿ ಬಹಳ ಹಳೆಯ ತಲೆಮಾರಿನ ಕುಟುಂಬ ತಮ್ಮದು.
ಹೌದು.
ಸೊ ಈ ಹಿಂದೆ ಇದ್ದಂತಹ ನಾಮನಿರ್ದೇಶಕರು ಏನಿದ್ರು ಅಲ್ಲಿ ಸದಸ್ಯತ್ವವನ್ನು ತಗೊಂಡಿದ್ರು.
ಹ್ಞೂ
ಅವರು ಏನಾದರೂ ಊರಿಗೆ ಕೆಲಸಗಳು ಮಾಡಿದ್ದಾರಾ ಅಂತ?
ಇಲ್ಲ, ಈಗ ಅವರು ಅವ್ರ ಸರ್ಕಾರ ಇದ್ದಾಗ ಅವ್ರನ್ನ ನಾಲ್ಕು ಜನನ ಅವ್ರ ನಾಮನಿರ್ದೇಶನ ಮಾಡಿದರು ಮಾಡಿದ್ದಾರೆ ಇಲ್ಲ ಅಂತ ನಾವು ಹೇಳೋದಿಲ್ಲ. ಅವತ್ತು ನಾವು ಅವ್ರಿಗೂ ನಾವು ಅವ್ರ ಸ್ವಾಗತ ಮಾಡಿದ್ದೀವಿ. ನಾವು ಯಾವುದೇ ಥರದ್ದು ಅವರು ಆಗಬಾರ್ದು ಅಂತ ಅಲ್ಲಿ ಇಲ್ಲ, ಸರ್ಕಾರವನ್ನು ತಗೊಳೋ ನಿರ್ಧಾರಕ್ಕೆ ನಾವು ಏನು ವಿರೋಧ ಮಾಡೋಕ್ಕಾಗೋದಿಲ್ಲ. ಇವತ್ತು ನಮ್ಮ ಸರ್ಕಾರ ಏನು ನಮ್ಮದು ಕಾಂಗ್ರೆಸ್ ಸರ್ಕಾರ ಏನಿದೆ ಅದು ಇವತ್ತು ನಮ್ಮನ್ನು ನಾಲ್ಕು ಜನನ ನಾವು ನೂತನವಾಗಿ ನಮ್ಮನ್ನು ಸದಸ್ಯರಾಗಿ ಮಾಡಿದ್ದಾರೆ. ನಾವು ಅದನ್ನು ಆ ಕರ್ತವ್ಯನ ನಾವು ಮಾಡಬೇಕು. ಈಗ ಅವರು ಕೆಲವು ಯಾವುದು ಇದರಿಂದ ಕೆಲಸ ಮಾಡಿದಾರೋ ಇಲ್ವೋ ಅನ್ನೋದಕ್ಕಿಂತ ಮುಖ್ಯವಾಗಿ ಅಷ್ಟು ಅಂದ್ಕೊಂಡಷ್ಟು ಯಶಸ್ವಿಯಾಗಿ ಕೆಲಸ ಮಾಡಿಲ್ಲ. ಯಾಕೆಂದರೆ ಅವ್ರಿಗೆ ಸಿಗ್ತಕ್ಕಂಥ ಸವಲತ್ತು ಇರ್ಬೋದು, ಅನುದಾನ ಇರ್ಬೋದು, ಸಿಕ್ಕಿದೆ ಅಲ್ವೋ ಅಂತ ಗೊತ್ತಿಲ್ಲ. ಈಗ ನಮ್ಮ ಸರ್ಕಾರನೇ ಅಧಿಕಾರದಲ್ಲಿ ನಮ್ಮ ಸರ್ಕಾರ ಇರೋದ್ರಿಂದ, ಬರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರು ಇರೋದ್ರಿಂದ ನಾವು ಅವರು ಆಗ್ತಕ್ಕಂಥ ಕೆಲಸ ಕಾರ್ಯಗಳು ಅವ್ರ ಕಡೆಯಿಂದ ಆ ಫಂಡ್ಗಳು ಹಾಕ್ಸ್ಕೊಂಡು ಕೆಲಸ ಮಾಡೋದ್ರ ಇರ್ಬೋದು, ಬೀದಿ ದೀಪ ಇರ್ಬೋದು, ಸ್ವಚ್ಛತೆ ಇರ್ಬೋದು, ಮತ್ತು ಈ ಪಾರ್ಕಿಂದು ಅಭಿವೃದ್ಧಿ ಇರ್ಬೋದು, ಪ್ರತಿಯೊಂದು ನಾವು ಮಾಡಬೇಕು ಅಂತ ಒಂದು ಉದ್ದೇಶ ಇದೆ, ನಾವು ಮಾಡ್ತೀವಿ. ಈಗ ಅವ್ರು ಮಾಡಿಲ್ಲ ಅನ್ನೋದು ಒಂದು ದೊಡ್ಡದಾಗಿ ನಾವೇನು ಹೇಳೋದು ಬೇಕಿಲ್ಲ. ಆದರೆ ನಮ್ಮ ಕೆಲಸ ಅವ್ರಿಗಿಂತ ಉತ್ತಮವಾಗಿ ಮಾಡಬೇಕು ಅನ್ನೋ ಉದ್ದೇಶ ನಮ್ಗೆ ತುಂಬಾ ಇದೆ. ನಾವು ಆ ಕೆಲಸನ ಮಾಡಿ ತೋರಿಸ್ತೀವಿ ಅನ್ನೋದು ನಾವು ಘಂಟಾಘೋಷವಾಗಿ ಹೇಳ್ತೀನಿ ನಾನು.
ಸೊ ವೀಕ್ಷಕರೇ, ಇಷ್ಟೊತ್ತು ರಾಜಣ್ಣ ಅವರು ಮಾತಾಡಿದ್ರು. ಈಗ ಮತ್ತೊಬ್ಬರು ನಮ್ಮ ಜೊತೆಯಲ್ಲಿದ್ದಾರೆ. ಸಾಕಷ್ಟು ಸಂಸ್ಥೆ ಸಂಸ್ಥೆಗಳಲ್ಲಿ ಕರ್ತವ್ಯವನ್ನು ನಿಭಾಯಿಸಿದ್ದಾರೆ. T A P C M ಎಸ್ನ ಮಾಜಿ ಅಧ್ಯಕ್ಷರು ಕೂಡ ಆಗಿದ್ದರು. ಹಾಲಿ ವಾಲ್ಮೀಕಿ ಸಂಘದ ಅಧ್ಯಕ್ಷರು ಕೂಡ ಆಗಿರುವಂಥ ನರಸಿಂಹಮೂರ್ತಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರೇನಂತ ಹೇಳ್ತಾರೆ ನೋಡೋಣ. ಸರ್, ಈಗಾಗಲೇ ಸಾಕಷ್ಟು ಅನುಭವಿಗಳು ರಾಜಕೀಯದಲ್ಲಿ, T A P C M ಎಸ್ನ ಒಂದು ಜವಾಬ್ದಾರಿಯನ್ನು ತಗೊಂಡು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಸೇವೆ ಸಲ್ಲಿಸಿದವರು. ಇವತ್ತು ನಗರಸಭೆಯ ನಾಮಿನಿ ಸದಸ್ಯರಾಗಿ ಆಯ್ಕೆಯಾಗಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಅನ್ನಿಸ್ತೈತೆ ನಿಮ್ಮ ಪ್ರಶ್ನೆಗೆ. ಈ ಒಂದು ಜವಾಬ್ದಾರಿಯನ್ನು ವಹಿಸಿದಂಥ ನೆಲಮಂಗಲ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಶ್ರೀನಿವಾಸ್ರವರು ನಮ್ಮ ಒಂದು ಹೆಚ್ಚುವರಿ ಸದಸ್ಯರನ್ನಾಗಿ ಮಾಡೋದಕ್ಕೆ ತುಂಬ ಶ್ರಮಿಸಿದ್ದಾರೆ. ಸೊ ಅವರು ಶ್ರಮಿಸಿದಂಥ ಶ್ರಮಕ್ಕೆ ನಾವು ಅವ್ರಿಗೆ ಒಳ್ಳೆಯ ಹೆಸರನ್ನು ತರ್ತೀವಿ. ಅದೇ ನಮ್ಮ ಬಸವನಹಳ್ಳಿ ಗ್ರಾಮ ಪಂಚಾಯತಿ ವಾರ್ಡಿಗೆ ಸಂಬಂಧಪಟ್ಟಂಥ ವಾರ್ಡ್ಗಳಲ್ಲಿ ಏನು ಜನಸಾಮಾನ್ಯರ ಕೆಲಸ ಕಾರ್ಯಗಳಿದ್ದಾವೆ, ಬೀದಿ ದೀಪ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಚರಂಡಿ ಇರ್ಬೋದು, ಸ್ವಚ್ಛತೆ ಇರ್ಬೋದು, ಸೊ ಇದು ಎಲ್ಲವನ್ನು ಸಹ ಕಾಲ ಕಾಲಕ್ಕೆ ನಿಭಾಯಿಸಿ ಜನಗಳು ನಮ್ಮನ್ನು ಕೇಳದ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಮಾಡಬೇಕು ಅಂತೇಳಿ ನಮಗೀಗ ಮಾರ್ಗದರ್ಶನ ಮಾಡಿದ್ದಾರೆ. ಸೊ ನಮ್ಮದು ಅದೇ ಉದ್ದೇಶ ಆಗಿರುತ್ತೆ, ಅದರಂತೆ ನಾವು ಕ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಸರ್, ಈಗ ಈ ನಾಮ ನಿರ್ದೇಶಕರ ಒಂದು ಸ್ಥಾನವನ್ನು ಬದಲಾವಣೆ ಮಾಡಬಾರ್ದು, ಇದು ಕಾನೂನು ಬಾಹಿರ, ಹಾಗಾಗಿ ಏನು ಬಾಡಿ ಅಲರ್ಟ್ ಆಗಿದೆ ಆ ಬಾಡಿಯಂತೆ ಐದು ವರ್ಷ ನಾವು ಸಹ ಮುಂದುವರಿಬೇಕು ಅನ್ನುವಂಥ ಸಾಕಷ್ಟು ಹೋರಾಟಗಳು ಈ ಹಿಂದೆ ಇದ್ದಂತಹ ನಾಮಿನಿ ಸದಸ್ಯರು ಮಾಡಿದ್ರು. ಆದರೆ ಈಗ ಬದಲಾವಣೆ ಆಗಿದ್ದಿಲ್ಲ. ಏನಾದರೂ ಅವರು ಬೇರೆ ಕೋರ್ಟ್ ಮೊರೆ ಹೋಗುವಂಥದ್ದು ಆ ಥರದ್ದು ಏನಾದರೂ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರಾ ಏನಾನ ಅಂತ ಅಂದ್ಬಿಟ್ಟು?
ಕೋರ್ಟ್ ಮೊರೆ ಹೋಗುವಂಥ ವಿಚಾರ ನನಗೆ ಗಮನಕ್ಕೆ ಬಂದಿಲ್ಲ ಸರ್. ಸರ್ಕಾರದಲ್ಲಿ ಕಾನೂನು ಇಲಾಖೆಯಿಂದ ಹಿಡಿದು ಎ ಜಿವರೆಗೂ ಪೂರ್ತಿ ಎಲ್ಲ ಈ ಒಂದು ವಿಚಾರದಲ್ಲಿ ಅನುಮೋದನೆಯನ್ನು ತಗೊಂಡು ಸರ್ಕಾರದ ಮಟ್ಟದಲ್ಲಿ ಹೆಚ್ಚುವರಿ ಸದಸ್ಯರನ್ನು ಬದಲಾವಣೆ ಮಾಡ್ಬೋದು ಅಂತೇಳಿ ಆದೇಶವನ್ನು ಪಡೆದು ಈ ಒಂದು ಸಂಬಂಧಪಟ್ಟ ಇಲಾಖೆ ನಮ್ಮನ್ನು ಹೆಚ್ಚುವರಿ ಸದಸ್ಯರಾಗಿ ನೇಮಕ ಮಾಡಿರ್ತದೆ. ಸೊ ಅದು ಕಾನೂನು ಹೋರಾಟ ಮಾಡುವ ಮಾಡುವಂಥದ್ದು ಅವರವರ ಹಕ್ಕಾಗಿರ್ತದೆ. ಸೊ ಕಾನೂನು ಹೋರಾಟ ಮಾಡೋದು ಅವರ ಹಕ್ಕದು. ಸೊ ಅವ್ರು ಬೇಕಾ ಕಾನೂನು ಹೋರಾಟ ಮಾಡಲಿ, ಕಾನೂನಿಗೆ ಎಲ್ಲರೂ ಗೌರವ ಗೌರವ ನಡ್ಕೊಬೇಕಾಗುತ್ತೆ. ಆ ಕಾನೂನು ಎಲ್ಲರನ್ನೂ ನಾವು ಪಾಲಿಸ್ತೀವಿ.
ಸೊ ವೀಕ್ಷಕರೇ, ನಾಲ್ಕು ಜನ ನಾಮನಿರ್ದೇಶಕರ ಪೈಕಿ ಇಬ್ಬರು ಮಾತ್ರ ಸಂಪರ್ಕದಲ್ಲಿ ಸಿಕ್ಕಿರುವಂಥದ್ದು. ಇನ್ನೂ ಇಬ್ಬರನ್ನ ನಾನು ಸಂಪರ್ಕ ಮಾಡಿ ಇದ್ರ ಜೊತೆಯಲ್ಲೇ ನಾನು ಅವ್ರನ್ನೂ ಮಾತಾಡಿಸಿ ಅವರ ಅಭಿಪ್ರಾಯಗಳನ್ನು ಸೇರಿಸುವಂಥ ಕೆಲಸವನ್ನು ಮಾಡ್ತೀನಿ. ಸೊ ನಾಮ ನಿರ್ದೇಶಕರ ಪೈಕಿ ಇವತ್ತು ಮುನ್ರಾಜು ಅವರು ಕೂಡ ನನ್ನ ಜೊತೆಯಲ್ಲಿರುವಂಥದ್ದು. ಮುನ್ರಾಜು ಅವರು ನಾಮನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಅವರು ಒಂದು ಅಭಿಪ್ರಾಯವನ್ನು ಏನಂತ ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ. ಸರ್, ಈಗ ತಾವು ನಾಮನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ, ಸೊ ಹೇಗೆ ಅನ್ನಿಸ್ತಾ ಇದೆ ಮೊದಲಿಗೆ?
ತುಂಬ ಖುಷಿ ಆಗ್ತಾ ಇದೆ. ಮೊದಲಿಗೆ ನಮ್ಮ ಶಾಸಕರಾದ ಶ್ರೀನಿವಾಸ್ ಅವರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಈಗ ಏನೆಲ್ಲ ಕೆಲಸ ಕಾರ್ಯಗಳು ಮಾಡಬೇಕು ಅಂತ ಅನ್ಕೊಂಡು, ಯಾಕಂದರೆ ನಗರಸಭೆಯ ನಾಮನಿರ್ದೇಶಕರ ಒಂದು ಪೈಕಿ ಸಾಕಷ್ಟು ಅಡೆತಡೆಗಳು ಆಗ್ತಾ ಇದ್ವು. ಈ ಹಿಂದೆ ಇದ್ದಂತಹ ಬಾಡಿನಲ್ಲಿದ್ದಂತಹ ನಾಲ್ಕು ಜನ ಇಲ್ಲ, ನಾವೇ ಐದು ವರ್ಷ ಮುಂದುವರಿಬೇಕು, ಅದು ಕಾನೂನು ಬಾಹಿರ, ಬದಲಾವಣೆ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಸಾಕಷ್ಟು ಒಂದು ಹೋರಾಟಗಳನ್ನು ನ್ಯಾಯಾಲಯದ ಮುಖಾಂತರ ಹೋಗುವಂಥ ಪ್ರಯತ್ನಗಳು ಆದವು. ಆದರೆ ಇದನ್ನೆಲ್ಲ ಬದಿಗೊತ್ತಿ ನೆಲಮಂಗಲ ಶಾಸಕರು ತಮ್ಮನ್ನು ನಾಲ್ಕು ಜನಗಳನ್ನು ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ಹಿಂದೆ ಇದ್ದಂತಹ ಏನು ನಾಮನಿರ್ದೇಶಕರಿದ್ರು ಅವರಿಂದ ಸಾಧ್ಯವಾಗದ ಕೆಲಸಗಳನ್ನು ಏನಾದರೂ ಮಾಡಬೇಕು ಅಂತ ನಾವು ಮನಸ್ಸಲ್ಲಿ ಅಂಟ್ಕೊಂಡಿರ್ತೀರ, ಏನು ಮಾಡ್ಬೇಕು ಅಂತ ಹೇಳಿದ್ದೀರಾ?
ಕಾ ಮೊದಲಿಗೆ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಕಾನೂನು ಬಾಹಿರ ಹೇಗಾಗುತ್ತೆ? ಅವ್ರನ್ನ ಮಾಡಿದ್ದು ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ನಾಮನಿರ್ದೇಶನ ಮಾಡಿದ್ರು. B J P government change ಆಯಿತು, ಈಗ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿದೆ. ಕಾಂಗ್ರೆಸ್ ಗೌರ್ಮೆಂಟಿಂದ ನಮ್ಮನ್ನು ನಮ್ಮ ಶಾಸಕರು ನಮ್ಮನ್ನ ನಾಮನಿರ್ದೇಶನ ಮಾಡಿದ್ದಾರೆ. ಅದು ಕಾನೂನು ಬಾಹಿರ ಆಗೋದಿಲ್ಲ. ಏನಕ್ಕಾಗುತ್ತೆ? ಅವ್ರು ಕಾನೂನು ಹೋರಾಟ ಮಾಡೋದು ಏನಕ್ಕೆ, ಏನು ಇದ್ರ ಮೇಲೆ ಮಾಡ್ತಾರೆ? ಮಾಡಲಿ. ನಾವು ಕಾನೂನು ಹೋರಾಟ ಮಾಡಿದ್ರೆ ನಾವು ಕಾನೂನು ಹೋರಾಟಕ್ಕೆ ರೆಡಿಯಾಗಿರ್ತೀವಿ.
ಸರ್, ಈಗ ಸಾಕಷ್ಟು ಸಮಸ್ಯೆಗಳು ತಾವು ನೋಡ್ತಾ ಬಂದಿದ್ದೀರಾ. ಈ ಹಿಂದೆ ಇದ್ದಂತಹ ಭಕ್ತನಪಾಳ್ಯ ಮುಖ್ಯ ರಸ್ತೆ ನೆನಗುಂದಿಗೆ ಬಿದ್ದಿತ್ತು, ಅದನ್ನು ಸಹ ನಿಮ್ಮ ಒಂದು ಮುಂದಾಳತ್ವದಲ್ಲಿ ಶಾಸಕರು ಮಾಡಿಕೊಟ್ಟಿದ್ದಾರೆ. ಈಗ ವಾಜರಳ್ಳಿಯ ಭಕ್ತ ಜ್ಯೋತಿನಗರ ಮುಖ್ಯ ರಸ್ತೆಗೆ ರಸ್ತೆ ಅವಕಾಶ ತುಂಬ ಬಹಳ ಇರೋದ್ರಿಂದ ಜನಗಳು ಈಗಾಗಲೇ ಬೇಸತ್ತೋಗಿದ್ದಾರೆ. ಎಷ್ಟು ಸುಮಾರು ದಿವಸ ಆಯಿತು ಕಿತ್ತಾಕಿ, ಇದನ್ನು ಇನ್ನೂ ಸರಿಪಡಿಸಿಲ್ಲ, ಡಾಂಬರೀಕರಣ ಮಾಡಿಲ್ಲ, ಧೂಳು ಮೊದಲೇ ಓಡಾಡೋಕ್ಕಾಗ್ತಿರ್ಲಿಲ್ಲ, ಇವಾಗ ಇನ್ನೂ ಅತಂತ್ರವಾದ ಪರಿಸ್ಥಿತಿನಲ್ಲಿದ್ದೀವಿ ಅಂತ ಹೇಳ್ಬಿಟ್ಟು ಅದಕ್ಕೆ ನಾವು ಮುಕ್ತಿ ಕೊಡೋಂಥ ಕೆಲಸಗಳು ಆಗ್ತಾವ ಅಂತ.
ಗಜಾರಿಯ ಲೇಔಟ್ ರಸ್ತೆ ಇಪ್ಪತ್ತು ವರ್ಷದಿಂದ ನೆನೆಗುದಿಗೆ ಬಿದ್ದಿತ್ತು, ಆಗಿರಲಿಲ್ಲ. ನಮ್ಮ ಶಾಸಕರು ಬಂದ ಮೇಲೆ ಅದು ಆಗಿದೆ. ಈಗ ಎಮ್ ಜಿ ರೋಡ್ ಕೆಲಸನೂ ಆಗಿದೆ. ಈಗ ವಾದರಳ್ಳಿ ಮುಖ್ಯ ರಸ್ತೆ ಕೆಲಸನೂ ನಡೀತಾ ಇದೆ. ಈಗ ಮೋರಿ ಕೆಲಸ ಸ್ಟಾರ್ಟ್ ಆದರೆ ಆ ಕೆಲಸನೂ ಸಂಪೂರ್ಣವಾಗುತ್ತೆ. ಅದು ಹೆಚ್ಚಿನ ಅಭಿವೃದ್ಧಿ ಮಾಡ್ತಾರೆ. ನಮ್ಮ ಶಾಸಕರ ಜೊತೆಗೂಡಿ ನಾವು ಅಭಿವೃದ್ಧಿ ಕೆಲಸ ಮಾಡ್ತೀವಿ. ಇನ್ನೂ ಹೆಚ್ಚಿನದಾಗಿ ಈ ಭಾಗದಲ್ಲಿ ನೀರಿನ ಕೊರತೆ ಇದೆ. ನೀರಿಂದ ಇ- ಇದಾಗ್ಬೋದು, ಚರಂಡಿ ಕ್ಲೀನಿಂಗ್ ಆಗ್ಬೋದು, ವಿದ್ಯುತ್ ದೀಪಗಳಾಗ್ಬೋದು, ಎಲ್ಲ ಕೆಲಸನೂ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಶಕ್ತಿ ಮೀರಿ ಮಾಡ್ತೀವಿ.
ಸೊ ಇದಿಷ್ಟು ಮುನ್ರಾಜು ಅವರ ಮಾತಾಗಿತ್ತು.